ಯುಗಾದಿ ಪಾಡ್ಯ ದಿವಸ ಒಂದು ದಿವ್ಸ ಡೈರೆಕ್ಟ್ ಶಿವನ ಮೇಲೆ ಸೂರ್ಯನ ಬೆಳಕು ಬೀಳ್ತೈತಿ. ಅವತ್ತು ಆ ಸೂರ್ಯನ ಬೆಳಕು ಯಾರು ಬಿದ್ದಿದ್ದು ನೋಡ್ತಾರೆ, ಸ್ಪರ್ಶ ಆಗಿದ್ದು, ಅವತ್ತು ಅವ್ರಿಗೆ ಅವ್ರು ಏನು ಬೇಡ್ಕೋತಾರೆ ಎಲ್ಲ ನೆರವೇರ್ತೈತಿ. ಅದೊಂದು ವಿಶೇಷ.
ಇದು ಜಕಣಾಚಾರ್ಯರ ವಾಸ್ತುಶಿಲ್ಪದಿಂದ ಹುಟ್ಟಿದ್ದು. ಮೊದಲು ಇದು ನೆಲ ಸಮಾನವಾಗಿತ್ತು. ಮುಧೋಳ ಮಹಾರಾಜರ ಆನೆ ಕಾಲು ಇಟ್ಟಾಗ ಇಲ್ಲಿ ಕೆಳಗೆ ಗುಡಿ ಇದ್ದದ್ದು ಅನ್ನೋದು ಪರಿಚಯವಾಯಿತು.
ಮತ್ತು ಇಲ್ಲಿ ವಿಶೇಷತೆ ಏನಂದ್ರೆ ಭಾಳ ನೆಲಗುಡಿ ಮಹಾದೇವನ್ ಭಾರಿ ಅಂದ್ರೆ ಭಾರಿ ಪವರ್ಫುಲ್ ದೇವ್ರಿ ಅವ. ನೀವು ಎಷ್ಟು ಚಂದ ಅವಂಗ ಮನಸ್ಸಿಟ್ಟು ದುಡ್ಕೋತೀರಿ ಅಷ್ಟು ಅವ ವರ ಕೊಡ್ತಾನ ಗ್ಯಾರಂಟಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಪರಮಾತ್ಮನ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಹೇಳುತ್ತಾ, ಬಾಗಲಕೋಟೆ ಜಿಲ್ಲೆ ಮುಧೋಳದಲ್ಲಿ ನೆಲಗುಡಿ ಎಂದು ಪ್ರಸಿದ್ಧವಾದಂಥ ಶ್ರೀ ಮಹಾದೇವ ದೇವಸ್ಥಾನಕ್ಕೆ ಬಂದೇನ್ರಿ. ಶಿವರಾತ್ರಿಯನ್ನು ವಿಶೇಷವಾದ ಪೂಜೆ ಪುನಸ್ಕಾರದಿಂದ ಇವತ್ತು ಕೈಗೊಂಡಾರ್ರಿ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಬಂದು ಆ ಒಂದು ಶಿವನ ಆಶೀರ್ವಾದವನ್ನು ಪಡೆದುಕೊಂಡಾರ. ಬರ್ರಿ ಈ ಒಂದು ಮಾಹಿತಿಯನ್ನು ನೋಡೋಣ.
ನಾವು ಕಲ್ಲಪ್ಪ ಪೂಜಾರಿ ಅಂತ ಹೇಳ್ರಿ. ಮುಧೋಳದಾಗ ನಾವು ನಾಲ್ಕು ಮಂದಿ ಅಣ್ತಮ್ಮರು. ನಾವು ಇದು ನೆಲಗುಡಿ ಅಂತೇಳಿ ರೀ. ಅವಾಗ ರಾಜ ಮನೆತನ ಕಾಲದಾಗಿಂದ ಇಲ್ಲಿ ಆನೆದು ಕಟ್ತಿದ್ರು. ಅವಾಗ ಆನೆ ಕಟ್ಟು ಮುಂದೆ ಅಲ್ಲಿ ಮ್ಯಾಗ ಆನೆ ಕಾಲು ಸಿಕ್ಕೊಳ್ಳಂಗತ್ಲೆ, ಆನೆ ಕಾಲು ಸಿಕ್ಕೊಳ್ಳಂತ್ಲೆ ಅವಾಗ ಈ ಗುಡಿ ಇಲ್ಲಿ ಏನೈತೆ ಅಂತೇಳಿ ಅವಾಗ ಹಡ್ಡಿ ನೋಡಿದಾಗ ಇದೊಂದು ಗುಡಿ ಸಿಕ್ತ್ರಿ. ಇದು ಹಳಿ ಜಕಣಾಚಾರಿ ಕಾಲ್ನಾಗಿಂದ ಗುಡಿ ಇದ್ರಿ ಇದು. ಅವಾಗಿಂದ ಇದು ಗುಡಿ ಎಲ್ಲ ಹಡಿಸಿ ತೆಗ್ಯಾಂಗಂತೆ ಗುಡಿ ಒಳಗಿಂದೆಲ್ಲ ನೋಡಂದ್ಲೆ ಅವಾಗ ಜಕಣಾಚಾರ್ಯವರು ಒಂದು ಸ್ವಲ್ಪ ಇದು ಕಂಬದಾಗ ಸಿಳ್ಳಿದ ಕಾರಣಕ್ಕೆ ಇದನ್ನು ಅವರು ಬಿಟ್ಟು ಹೋಗಿದ್ದರು. ಇವತ್ತು ಬೆಳಿಗ್ಗೆ 4 ಗಂಟೆಯಿಂದ ರುದ್ರಾಭಿಷೇಕ, 6 ಗಂಟೆ ಮಟ್ಟ ರುದ್ರಾಕ್ಷ ಅಭಿಷೇಕ ಆಯಿತು. ಚೆನ್ನಾಗಿ ಎಲ್ಲ ಥರದಿಂದ ದರ್ಶನ ಚೆನ್ನಾಗಿ ಸಿಗಾಗ್ತೈತಿ. ಎಲ್ಲರೂ ಮಂದಿ ಈ ಸಲ ಖುಷಿಯಾಗ್ಯಾರ. ಹೋದ ಸಲ ಸ್ವಲ್ಪ ಮಂದಿ ರಶ್ ಆಕ್ಕಿತ್ತು, ದಂಪತಿ ಪೂಜೆ ಅದು ಇರ್ತಿತ್ತು. ಈಗೇನಿಲ್ಲ, ಶಾಂತ ರೀತಿಯಿಂದ ರುದ್ರಾಭಿಷೇಕ ಆಗೈತಿ, ಎಲ್ಲ ಚಲೋ ಆಗೈತಿ.
ಬರ್ರಿ.
ಉಗಾದಿ ಪಾಡ್ಯ ದಿವಸ ಒಂದು ದಿವಸ ಡೈರೆಕ್ಟ್ ಶಿವನ ಮೇಲೆ ಸೂರ್ಯನ ಬೆಳಕು ಬೀಳ್ತೈತಿ. ಅವತ್ತು ಆ ಸೂರ್ಯನ ಬೆಳಕು ಯಾರು ಬಿದ್ದಿದ್ದು ನೋಡ್ತಾರೆ, ಸ್ಪರ್ಶ ಆಗಿದ್ದು, ಅವತ್ತು ಅವ್ರಿಗೆ ಅವ್ರು ಏನು ಬೇಡ್ಕೋತಾರೆ ಎಲ್ಲ ನೆರವೇರ್ತೈತಿ. ಅದೊಂದು ವಿಶೇಷತೆ ಇಲ್ಲಿರುತ್ತದೆ. ಮತ್ತು ಪಾಡ್ಯ ದಿವಸ ಅವತ್ತು ಮಾವಿನ ಹಣ್ಣಿನ ಅಭಿಷೇಕ, ಅದೊಂದು ವಿಶೇಷ ಪೂಜೆ ಇರ್ತೈತಿ ಅವತ್ತು ಶಿವರಾತ್ರಿ. ಬೆಳಗ್ಗೆ 4 ಗಂಟೆಯಿಂದ ರುದ್ರಾಭಿಷೇಕದಿಂದ ಚಾಲು ಆದಂದ ಮಂದಿ ಇನ್ನಾದರೂ ಬರಾಕತ್ತಿರ್ತೀವಿ. ರಾತ್ರಿ 10 ಗಂಟೆ ಮಟನೂ ಇರುತ್ತೆ. ಒಳ್ಳೆ ಅವರು ಬಂದು ಅವ್ರ ಹರಕೆ ಏನೈತಿ ಸಮರ್ಪಣೆ ಮಾಡ್ಕೊಂಡು ಹೋಗ್ತಾರೆ, ಬೇಡ್ಕೊಂಡು ಹೋಗ್ತಾರೆ. ಎಲ್ಲ ಥರದಿಂದ ಚಲೋ ಆಗುತ್ತೆ. ಅವರು ಬೇಡ್ಕೊಂಡದ್ದು ಏನಾಗೈತಿ ಎಲ್ಲ ನೆರವೇರಿ ಆಗೈತಿ. ಎಲ್ಲ ಥರದಿಂದ ಎಲ್ಲ ಬಂದು ಜನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ತಾವು ಬನ್ನಿ, ದೇವರ ಆಶೀರ್ವಾದ ತಗೊಳ್ಳಿ.
ಶಿವರಾತ್ರಿ ಪ್ರಯುಕ್ತವಾಗಿ ಪ್ರತಿ ವರ್ಷ ನಾವು ಇಲ್ಲಿ ಹಣ್ಣು, ಬಾಳೆಹಣ್ಣು, ಖರ್ಜೂರ ಹಂಚೋ ವ್ಯವಸ್ಥೆ ಇರತೈತಿ. ಆಮೇಲೆ ಈ ದೇವ್ರ ವಿಶಿಷ್ಟತೆ ಏನಂದ್ರೆ, ನೆಲಗುಡಿ ಅಂದ್ರೆ ನಮ್ಮಲ್ಲಿ ಪ್ರಸಿದ್ಧಿ ಹೊಂದೈತಿ ಮುಧೋಳದಾಗ. ಅದು ಇನ್ನೂ ಕೆಲವರಿಗೆ ಅದ್ರದ್ದು ಇದು ಗೊತ್ತಿಲ್ಲ. ಅದರಿಂದ ಭಾಳ ಜನ ಉಪಯೋಗ ತೊಗೋಬೇಕಾಗೈತಿ. ಪ್ರತಿಯೊಬ್ಬರು ಇಲ್ಲಿ ಬಂದು ಈ ದೇವ್ರ ಸೇವೆ ಮಾಡ್ಬೇಕು ಅನ್ನೋದು ನಮ್ಮ ವಿಚಾರ ಐತ್ರಿ. ತಾವು ಎಲ್ಲರೂ ಬರ್ರಿ, ಈ ರೀತಿ ಬಂದು ಸೇವೆ ಮಾಡ್ರಿ ಅಂತ ಹೇಳ್ತೀವಿ ಇಷ್ಟೇ.
ಇವತ್ತು ಮಹಾಶಿವರಾತ್ರಿ. ಮಹಾಶಿವರಾತ್ರಿ ದಿವಸ ಇವತ್ತು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ನಮ್ಮ ನೆಲಗುಡಿ ಸರ್. ಈ ನೆಲಗುಡಿ ಅಂದ್ರೆ ಇದು ಭಾಳ ಹಳೆ ಕಾಲದ ಪುರಾಣ ದೇವಸ್ಥಾನ. ಈ ದೇವಸ್ಥಾನ ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಬಂದು ಆಶೀರ್ವಾದ ಪಡುವಂಥ ವ್ಯಕ್ತಿಗಳಿಗೆ ಭಾಳ ಒಳ್ಳೆಯದಾಗೈತಿ. ದಯವಿಟ್ಟು ಯಾರಿಗೂ ಗೊತ್ತಿಲ್ಲ ಅವ್ರು ಬಂದು ವಿಶೇಷವಾಗಿ ಈ ದೇವಸ್ಥಾನದ ಒಂದು ಆಶೀರ್ವಾದ ಪಡೆದು ಇಲ್ಲಿ ಕೊಡುವಂಥ ಏನು ಕಮಿಟಿ ಅವ್ರಿಗೆ ಕೊಡುವಂಥ ಏನು ಹಣ್ಣು ಹಂಪಲ ಇದೆ, ಈ ಹಣ್ಣು ಹಂಪಲ ಸ್ವೀಕರಿಸಿ ಮಾಡಿ ಹೋದ್ರೆ ದೇವರು ಒಳ್ಳೇದು ಮಾಡ್ತಾನೆ, ಭಗವಂತ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ಐತಿ. ಆದಷ್ಟು ಬೇಗ ಎಲ್ಲರೂ ಈ ದೇವಸ್ಥಾನ ಪ್ರಸಾದ ತಗೊಂಡು ಆಶೀರ್ವಾದ ಪಡಿಬೇಕಂತ ತಮ್ಮಲ್ಲಿ ವಿನಂತಿ ಬಗ್ಗೆ ಕೇಳ್ಕೊತೀನಿ.
ನಮಸ್ಕಾರ ರೀ, ನಾವು ಗಿರಿಜಾ ಮಲ್ಲಿಕಾರ್ಜುನ ಅಕ್ಕಿ ಅಂತ ಹೇಳ್ರಿ. ಇಲ್ಲಿ ನಾವು ಬಂದ ಈ ಓಣಿ ಒಳಗೆ 25 ವರ್ಷ ಆತ್ರಿ. ಇಲ್ಲಿ ಶಿವರಾತ್ರಿ ಮಹಾ ವಿಶೇಷತೆ ಐತ್ರಿ. ಮತ್ತು ಈಗ ಕಾರ್ತಿಕೋತ್ಸವ ಮಾಡಕತ್ತಿ, ಅದು 4 ವರ್ಷ ಆತ್ರಿ. ಇಲ್ಲಿ ಎಲ್ಲಾರು ಮಹಿಳಾ ಮಂಡಳಿಗಳು, ಗಂಡ್ಮಕ್ಳು ಬತ್ತು ಹೆಣ್ಮಕ್ಳು ಬತ್ತು ಎಲ್ಲಾರು ಚಂದಂಗೆ ಇಲ್ಲಿ ಕಾರ್ತಿ ಮತ್ತು ಶಿವರಾತ್ರಿ ಎಲ್ಲ ಚಂದಾಗಿ ಮಾಡ್ಕೊಂಡು ಹೋಕ್ಕಾರ. ಇಲ್ಲಿ ಎಲ್ಲಾರು ಭಕ್ತಾದಿಗಳು ಪ್ರಸಾದ ಭಾಳ ಕೊಡ್ತಾರ್ರಿ, ಎಲ್ಲ ಚಂದಂಗೆ ಹಚ್ಕೊಂಡು ಹೋಕ್ಕಾರ್ರಿ. ಮತ್ತು ಇಲ್ಲಿ ವಿಶೇಷತೆ ಏನಂದ್ರೆ ಭಾಳ ನೆಲಗುಡಿ ಮಹಾದೇವನ್ ಭಾರಿ ಅಂದ್ರೆ ಭಾರಿ ಪವರ್ಫುಲ್ ದೇವ್ರಿ ಅವ. ನೀವು ಎಷ್ಟು ಚಂದ ಅವಂಗ ಮನಸ್ಸಿಟ್ಟು ದುಡ್ಕೋತೀರಿ ಅಷ್ಟು ಅವ ವರ ಕೊಡ್ತಾನ, ಗ್ಯಾರಂಟಿ ನಾವು ಕೊಡ್ತೀವಿ. ಇಲ್ಲಿ ಓಣ್ಯಾಗ ಎಜುಕೇಶನ್ದ ಅಷ್ಟ ಭಕ್ತಿಯಿಂದ ದುಡ್ಕೋರಿ, ಅಷ್ಟ ವರಗಳನ್ನ ಪಡ್ಕೋರಿ. ನಮಸ್ಕಾರ.
ನಮ್ಮ ಹೆಸರು ಬಸವರಾಜ ಪಾಟೀಲ್ ಅಂತ. ನಾನು ಈ ನೆಲಗುಡಿ ದೇವಸ್ಥಾನದ ಇದ್ದೀನಿ. ಕರೆ ಎಲ್ಲ ಇದನ್ನು ಬಾಳೆಹಣ್ಣು, ದ್ರಾಕ್ಷಿ ಮತ್ತು ಶೇಂಗಾ ಮತ್ತು ಖಜೂರಿ ಎಲ್ಲ ಇದನ್ನು ದರ್ ವರ್ಷ ಇದೇ ರೀತಿ ಹಂಚ್ತಿತ್ತು. 10-12 ವರ್ಷ ಆತು ಇದನ್ನು ಮಾಡಕತ್ತ ನಾವು.
500 ವರ್ಷದ ಗುಡಿ ಹಿಂದಿಂದು. ಆದ್ರೆ ಇದರ ಗುಡಿ ವಿಶೇಷ ಅಂದ್ರೆ ಯುಗಾದಿ ದಿವಸ ಸೂರ್ಯನ ಕಿರಣ ನೇರವಾಗಿ ಶಿವಲಿಂಗದ ಮೇಲೆ ದರ್ಶನ ಮಾಡೋದೈತಿ. ಅದಕ್ಕೆ ಈ ಗುಡಿ ವಿಶೇಷತೆ ಐತಿ. ಮತ್ತು ನೆಲಗುಡಿ ಅಂತ ಇದನ್ನ ಮಾಡ್ಯಾರ. ನೆಲದಲ್ಲಿರುವಂಥ ಗುಡಿ ಆಗೈತೆ, ನೆಲದಿಂದ ತೆಳಗಿದೆ ಗುಡಿ. ಅದಕ್ಕೆ ಮತ್ತು ಇವತ್ತಿನ ಮುಂಜಾನೆಯಿಂದ ರುದ್ರಾಭಿಷೇಕ ಮತ್ತು ರಾತ್ರಿ ಪಾರಾಯಣ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಇದನ್ನ ಮಾಡ್ಬೇಕಂತ ಬೇಡ್ಕೋತ.
ಇದು ನಮ್ದು ನೆಲಗುಡಿದು ರಾಜ ಕಾಲ ಒಳಗಿಂದು ಇದು ಜಾತ್ರೆ ನಡೀತೈತಿ. ಶ್ರಾವಣ ತಿಂಗಳ, ಕಾರ್ತಿಕ ಶಿವರಾತ್ರಿ. ಇದು ಭಾಳ ಎಲ್ಲರೂ ನಾವು ಓಣ್ಯಾಗ ಒಕ್ಕಟ್ಲೆ ಎಲ್ಲರೂ ಮಾಡ್ತೀವ. ಎಲ್ಲರೂ ಬಂದು ಸ್ವೀಕರಿಸ್ಬೇಕು, ಪ್ರಸಾದ ತಗೋಬೇಕು, ಫರಾಳ ತಗೋಬೇಕು. ನಾವು ಬೆಳ ಬೆಳ ತನಕ 2 ದಿವಸ ನಮ್ಮದು ಚಲೋ ನಡೀತೈತಿ ಇಲ್ಲಿ ಜಾತ್ರೆ. ರಾತ್ರಿ ಭಜನೆ ಇರ್ತೈತಿ ಇವತ್ತು. ಎಲ್ಲರೂ ನೀವು ಬರಬೇಕು.
ನಮಸ್ಕಾರ, ನಾವು ಮಹಾದೇವ್ ಪಾಟೀಲ್ ಅಂತೇಳಿ ಇದೇ ಓಣಿ ನಿವಾಸಿಗಳು. ಈ ನೆಲಗುಡಿಯಿಂದ ನಾವು ಸುಮಾರು 30 ವರ್ಷದಿಂದ ಸೇವೆ ಮಾಡ್ಕೋತಾ ಬಂದಿದ್ದೀವಿ. ಇದು ಜಕಣಾಚಾರ್ಯರ ವಾಸ್ತುಶಿಲ್ಪದಿಂದ ಹುಟ್ಟಿದ್ದು. ಮೊದಲು ಇದು ನೆಲ ಸಮಾನವಾಗಿತ್ತು. ಮುಧೋಳ ಮಹಾರಾಜರ ಆನೆ ಕಾಲು ಇಟ್ಟಾಗ ಇಲ್ಲಿ ಕೆಳಗೆ ಗುಡಿ ಇದ್ದದ್ದು ಅನ್ನೋದು ಪರಿಚಯವಾಯಿತು. ಆಗಿನಿಂದ ಎಲ್ಲರೂ ಈ ನೆಲಗುಡಿಗೆ ಮುಧೋಳ ಜನ ನೆಲೆಗೊಳ್ಳುತ್ತಿದ್ದಾರೆ.
ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಅನ್ಕೊತೀನಿ. ನನ್ನ ಚಾನಲ್ ಯಾರು ಹೊಸದಾಗಿ ನೋಡಕ್ತಿರೋರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.